ಹಲೋ ಸುದೀಪ್ ಸರ್, ನಾನು ನಿಮ್ಮ ಅಭಿಮಾನಿ. ಅಭಿಮಾನಿ ಅನ್ನೋದಕ್ಕಿಂತ ನಿಮ್ಮ ಅಕ್ಕ ತಂಗಿ ಅಂತಾನೆ ತಿಳ್ಕೊಳ್ಳಿ. ಆದರೆ ನನಗೆ ಏನಂದ್ರೆ ಗುಂಡು ಮುದ್ದು ಮುದ್ದಕ್ಕಿದ್ರೇ ಇಷ್ಟ. ಈಗ ನಮ್ಮ ಅಂಬರೀಷ್ ಎಲ್ಲ ಇರ್ಲಿಲ್ವಾ? ನೀವು ಒಂಚೂರು ಊಟ ಮಾಡಿ, ಡಯಟ್ ಮಾಡಬೇಕು, ಹೆಲ್ತ್ ನೋಡಬೇಕು. ಆದರೆ ಇಷ್ಟೊಂದು ಮುಖ ಒಣಗೋಗಿರ್ಬಾರ್ದು. ಯಾರೋ ಹೊಡೆದು ನಿಮ್ಮ ಹೆಂಡತಿ ಮನೆಯಿಂದ ಆಚೆ ಹಾಕಿ ಊಟ ಹಾಕಿಲ್ಲ ಅನ್ನೋಂಗಿದೆ ನಿಮ್ಮ ಮುಖ. ಚೆನ್ನಾಗಿ ಒಂಚೂರು ತಿಂದುಕೊಂಡು ಉಂಟ್ಕೊಂಡು ದಪ್ಪ ದಪ್ಪ ಚೆನ್ನಾಗಿ ಕಾಣಿಸಿದ್ರೆ ನಮಗೂ ಇಷ್ಟ ಆಗುತ್ತೆ, ನಾವು ಖುಷಿಯಾಗಿ ನೋಡ್ತೀವಿ.
ಪ್ರೀತಿಯಿಂದ ಹೇಳ್ತಾ ಇದ್ದೀರಾ?
ಪ್ರೀತಿಯಿಂದ ನಿಮ್ಮ ಅಕ್ಕ ಹೇಳ್ತಾ ಇರೋದು ಅಂತ ತಿಳಿ.
Thank you ಅಮ್ಮ.
ಹಲೋ ಸುದೀಪ್ ಸರ್, ನಾನು ನಿಮ್ಮ ಅಭಿಮಾನಿ. ಅಭಿಮಾನಿ ಅನ್ನೋದಕ್ಕಿಂತ ನಿಮ್ಮ ಅಕ್ಕ ತಂಗಿ ಅಂತಾನೆ ತಿಳ್ಕೊಳ್ಳಿ. ಆದರೆ ನನಗೆ ಏನಂದ್ರೆ ಗುಂಡು ಮುದ್ದು ಮುದ್ದಕ್ಕಿದ್ರೇ ಇಷ್ಟ. ಈಗ ನಮ್ಮ ಅಂಬರೀಷ್ ಎಲ್ಲ ಇರ್ಲಿಲ್ವಾ? ನೀವು ಒಂಚೂರು ಊಟ ಮಾಡಿ, ಡಯಟ್ ಮಾಡಬೇಕು, ಹೆಲ್ತ್ ನೋಡಬೇಕು. ಆದರೆ ಇಷ್ಟೊಂದು ಮುಖ ಒಣಗೋಗಿರ್ಬಾರ್ದು. ಯಾರೋ ಹೊಡೆದು ನಿಮ್ಮ ಹೆಂಡತಿ ಮನೆಯಿಂದ ಆಚೆ ಹಾಕಿ ಊಟ ಹಾಕಿಲ್ಲ ಅನ್ನೋಂಗಿದೆ ನಿಮ್ಮ ಮುಖ. ಚೆನ್ನಾಗಿ ಒಂಚೂರು ತಿಂದುಕೊಂಡು ಉಂಟ್ಕೊಂಡು ದಪ್ಪ ದಪ್ಪ ಚೆನ್ನಾಗಿ ಕಾಣಿಸಿದ್ರೆ ನಮಗೂ ಇಷ್ಟ ಆಗುತ್ತೆ, ನಾವು ಖುಷಿಯಾಗಿ ನೋಡ್ತೀವಿ.
ಪ್ರೀತಿಯಿಂದ ಹೇಳ್ತಾ ಇದ್ದೀರಾ?
ಪ್ರೀತಿಯಿಂದ ನಿಮ್ಮ ಅಕ್ಕ ಹೇಳ್ತಾ ಇರೋದು ಅಂತ ತಿಳಿ.
Thank you ಅಮ್ಮ.